ದುರ್ವಾ ದತ್ವಾಂ ಪ್ರತಿಷ್ಠದಯಿತೋ. ಅಯಂ ಪೂಜಾ ಪ್ರಾರಂಭ ಮುಹೂರ್ತಸ್ಸು ಮುಹೂರ್ತಸ್ಸು ಶುಭಮಸ್ಸು ಸುಪ್ರತಿಥಿತಮಸ್ಸು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವ ಆಕರ್ಷೇಷು ದಾವದೆ ಪವಿತ್ರೇ ಪರಿಶುಚ್ಯತೆ ಉಕ್ತೇರು ಯಜ್ಞೇಷು ವಚ್ಚತೆ ಆಪೋ ವಾಯುತಕಂ ಸರ್ವಂ ವಿಶ್ವಾಡಪಃ ಚಂದಾ ಗಚ್ಚಾಪೋ ಜ್ಯೋತಿ ಗಚ್ಚಾಪೋ ಯದು ಗಚ್ಚಾಪೋ ಚಂದ್ರಮಾಪೋ ಯಥಾ ಜನಃ. ಗೋದಾವರಿ ಸರಸ್ವತೀಂ ನರ್ಮದಾ ಸಿಂಧು ಕಾವೇರೀಂ ಜಲೇಸ್ಮಿನ್ ಸನ್ನಿಧಂ ಕುರು. ಗಂಗಾಭಾರಿ ದೇವತಾಭ್ಯೋ ನಮಃ. ಮನಸಾದಿಶತಂ ಪ್ರಾರ್ಥನಾಂ ಸಮರ್ಪಯಾಮಿ. ಗಂಗಾಭಾರಿ ದೇವತಾಭ್ಯೋ ನಮಃ. ಸ್ವಗೃಹಾಣಂ ಪ್ರೋಕ್ಷಮೇ ಕುಂಕುಮ ಸಿಂಧೂರಂ ಸಮರ್ಪಯಾಮಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಆಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಷ್ಠತಾಂ ಧೂಪಮಾಗ್ರಾಪಯಾಮಿ ಧೂಪಂ ದರ್ಶಯಾಮಿ. ಪರಿಸಹಿತ ನಾರಿಕೇಳ ಫಲ ನೈವೇದ್ಯಂ ಸಮರ್ಪಯಾಮಿ. ಪಂಚಫಲ ನೈವೇದ್ಯಂ ಸಮರ್ಪಯಾಮಿ. ಕಾಶ್ಮೀರ ಫಲ ನೈವೇದ್ಯಂ ಸಮರ್ಪಯಾಮಿ. ಮಹಾಗಣಾಧಿಪತಿ ನಮಃ. ಕರ್ಪೂರ ಮಂಗಳ ನೀರಾಜನಂ ದರ್ಶಯ. ಪೂರ್ಣಂ ದದಾತಿ ಮಧುಭ್ಯೋ ದಾನಿದೆ ಏಕತಾ ಬ್ರಹ್ಮಣ ಉಪರತೆ ಏಕತೈವ ಯಜಮಾನ ಆಯುಷ್ಯೇಜೋ ದದಾತಿ. ಕರ್ಪೂರ ಮಂಗಳ ನೀರಾಜನಂ ಸಮಾತ್. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಿಕವಿರಬಂಧನಾಂ ಮುಕ್ಷೋರ್ಮುಕ್ಷೀಯಮಾಮೃತಾತ್. ತತ್ಪುರುಷಾಯ ವಿದ್ಮಹೇ ಚಕ್ರತುಂಡಾಯ ಧೀಮಹಿ ಗಣಾಯ ಚಕ್ಷಸೆ. ಯೋ ವಃ ಶಿವತಮೋ ರಸಃ ತಸ್ಯ ಭಾಜೇಯತೆ ನನಃ ಉಷತೀರವ ಮಾತರಃ ತಸ್ಮಾ ಅರಂಗಮಾವುಃ. ಯಥಾ ಜನಃ ಶ್ರೀ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ವಿಶ್ವತಃ ಸೋಮರುಶ್ರಿಯಂ ಭವಾವಾಜಸ್ಸು ಸಂಗತೆ ಕ್ಷೀರೇಣ ಸ್ನಪಯಾಮಿ. ಆಪ್ಯಾಯಸ್ವತ ಮೇ ದುಧೆ. ವಿಶ್ವತಃ ಸೋಮರುಶ್ರಿಯಂ ಭವಾವಾಜಸ್ಸು ಸಂಗಧೆ ಕ್ಷೀರೇಣ ಸ್ನಪಯಾಮಿ. ಆಪ್ಯಾಯಸ್ವತ ಮೇ ದುತೆ. ವಿಶ್ವ ದಧಿಕ್ರಾವರ್ಣೋ ಅಕಾಲಿಕಂ ಜ್ಯೇಷ್ಠೋಧೌ ಸಮವದ್ದಧಾತಿ. ಶ್ರೀ ಶ್ರೀ ಶ್ರೀಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ದಧಿಕ್ರಾ ಸ್ನಪಯಾಮಿ. ದಧಿಕ್ರಾವರ್ಣೋ ಐದು ಸ್ನಪಯಾಮಿ. ಶುಕ್ರಮಸೆ ತೇಜೋಸೆ ತೇಜೋ ಸವಿತೋತ್ಪುನಃ ಮದುದ್ಧೇನ ಸವಿತೋತ್ಪುನಃ ಶ್ರೀ ಶುಕ್ರೋದಕಂ ಸ್ವಾದೋದಕಂ ಸಮರ್ಪಯಾಮಿ. ಯುದ್ಧಾಸಿ ಸ್ಪಾದು ಇಂದ ಯವನ ಯವನ್ವನೇ ಮಹಾದೇವತಾಭ್ಯೋ ನಮಃ. ಶುದ್ಧ್ವಾದೋದಕಂ ಸಮರ್ಪಯಾವನಾಯ ದುರ್ಮನೆ ಸ್ವಾದು ಇಂದ್ರಾಯ ವರುಣಾಯ ವಾಯುವೇ ಶುಕ್ರಾಸದಿ ಸ್ವಾದೋದಕಂ ಸಮರ್ಪಯಾಮಿ. ಈಶ್ವರಾಭ್ಯೋ ನಮಃ. ಸ್ವಾದೋದಕಂ ಸಮರ್ಪಯಾಮಿ. ಪಂಚಫಲ ನೈವೇದ್ಯಂ ಸಮರ್ಪಯಾಮಿ. ಓಂ ಯಪ್ಪಾಂಗುಲಂ ದದ್ಗುಣಂ ಧೂಪಂ ಚ ಮನೋಹರಂ ಕಪಿಲಾಸಂತು ದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಘ್ರಾಪಯಾಮಿ. ಧೂಮಂ ದರ್ಶಯಾಮಿ. ಧೂಪ. ಓಂ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನೀರಾಜನಂ ಸಮರ್ಪಯಾಮಿ. ನೀರಾಜನ ಸಮಾಪ್ತಂ ಪ್ರಾರ್ಥನಾಂ ಸಮರ್ಪಯಾಮಿ. ಶೀರುಷಾ ಪುರುಷಃ ಸಹಸ್ರಾಶಃ ಸಹಸ್ರಪಾದಿಂ ಸ ಸಹಸ್ರಾಶಃ ಸಹಸ್ರಪಾದಿಂ ಸ ಭೂಮಿಂ ವಿಶ್ವತೋ ರುದ್ವಾ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯತಾಂ ಉತಾಮೃತಸ್ತಸ್ವೇತಿರೋಹತೆ ಏತಾವಾನಸ್ಯ ಮಹಿಮಾನ್ ಅತೋ ಜಾಗ್ರಶ್ಯ ಗಂಶ ಪುರುಷಃ ಪಾದೋಸ್ಯ ವಿಶ್ವಾವಿಶಾಂ ದೇವಾಯ ಜಘ್ನಂತನ್ವಾನಃ ಅಬದ್ಧನ್ ಪುರುಷಂ ಪಶುಂ. ವಿಶ್ವಾಕ್ಷಾಯ ನಮಃ. ವಿಶ್ವಸಂಭವಾಯ ನಮಃ. ವಿಶ್ವಚಕ್ಷುಷೇ ನಮಃ.
ನಮಃ.
ಮನುಬ್ರಹ್ಮಣೇ ನಮಃ. ಓಂ ಮಯುಬ್ರಹ್ಮಣೇ ಶಿಲ್ಪಬ್ರಹ್ಮಣೇ ನಮಃ.
ಓಂ ಸುಪರ್ಣಾಯ ನಮಃ.
ಸುಪರ್ಣಸಾಯ ನಮಃ. ಸಾನಗಾಯ ನಮಃ. ಅಭೋಣಸಾಯ ನಮಃ. ದೇವಾಯ ನಮಃ. ಪ್ರತ್ನಸಾಯ ನಮಃ. ಭದ್ರಂ ಕರ್ಣೇ ವಿಶೃಣುಯಾಮ ದೇವಾ. ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಯಸ್ಯೇವ ದೇವಂ ವೇದಂ ಯದಾಯುಃ ಸ್ವಸ್ತಿ ನೋ ಇಂದ್ರಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಜಗತ್ಸರಾಯುಃ ತದ್ಯಸ್ಮೋ ಲೋಕಂ ತದ್ವಿಧಾನಂ ಲೋಕಾಂ ಭದ್ರದಾಯುಃ. ಸರ್ವೇಭ್ಯೋ ಆಚಾರ್ಯೇಭ್ಯೋ ನಮಃ.
ಕರ್ಪೂರಮಂಗಳ ನೀರಾಜನಂ ಸಮರ್ಪಯಾಮಿ. ನೀರಾಜನಾಂತರಂ ಆಚಮನಂ ಸಮರ್ಪಯಾಮಿ. ರಾಜಾಯ ನಮಃ. ವೇದೋತ್ತಮಂತ ಪರಿಮಳಪತ್ರ ಪುಷ್ಪಾಣಿಂ ಸಮರ್ಪಯಾಮಿ. ದಿವ್ಯ ರಕ್ಷಾಂ ಧಾರಯಾಮಿ. ಜೈ ಇಂದಿರಾರಮಣ ಗೋವಿಂದೋ, ಆಪದ್ಬಾಂಧವ ಗೋವಿಂದೋ, ಅನಾಥ ರಕ್ಷಕ ಗೋವಿಂದೋ, పోతులూరు వీరబ్రహ్మేంద్ర స్వామి పాదమే ఒకసారి గోవిందో, విరాట్ విశ్వకర్మ పాదమే ఒకసారి గోవిందో, హర నమ పార్వతీ పతయే.
ಮಹಾದೇವ ಶಂಭೋ ಶಂಕರ.
దివ్య రక్షాం ధారయామి. శాంతాకారం భుజగశయనం పద్మనాభం సురేశం విశ్వాధారం గగనసదృశం మేఘవర్ణం శుభాంగం.
ಓಂ ಜೈ ಶ್ರೀ ಗುರು ಗುರುಭ್ಯೋ ನಮಃ. ಓಂ ಗುರುಬ್ರಹ್ಮಂ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮಂ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಜಗತ್ಲೋಕ ಕಾರಣಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಜೈ ಶ್ರೀ ವಿರಾಟ್ ವೀರಬ್ರಹ್ಮೇಂದ್ರ ಸ್ವಾಮಿ ದೇವತಾಭ್ಯೋ ನಮಃ. ಶ್ರೀ ಗೋವಿಂದ ಮಾಂಬ ದೇವತಾಭ್ಯೋ ನಮಃ. ಅಚ್ಚಮಾಮ ದೇವತಾಭ್ಯೋ ನಮಃ. ಈ ದಿನದಂದು ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಯವರು ಜನ್ಮದಿನದ ಪ್ರಯುಕ್ತ ನಮ್ಮ ಈ ಸಣ್ಣ ಊರಿನಲ್ಲಿ ಒಂದು ಸಣ್ಣದಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸ್ವಾಮಿಯವರು ಆರಾಧಿಸುವ ಶಿವನಿಗೆ ಮೊದಲನೇ ಸಾರಿ ಅಭಿಷೇಕ, ಎರಡನೇದಾಗಿ ಶಿವನ ಅಷ್ಟೋತ್ತರ, ಆನಂತರ ಗಣಪತಿ ಅಭಿಷೇಕ, ಗಣಪತಿ ಪೂಜೆ, ಆನಂತರ ನಮ್ಮ ವಿರಾಟ್ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಯವರ ಅಷ್ಟೋತ್ತರ ಶತನಾಮಾವಳಿ ಮತ್ತು ಅವರಿಗೆ ಷೋಡಶೋಪಚಾರ ಪೂಜೆ ಎಲ್ಲ ಮುಗಿಸಿ ದೇವರಿಗೆ ಮಹಾಮಂಗಳಾರತಿ ಆಯಿತು. ಈ ದಿನದ ವಿಶೇಷವೇನೆಂದರೆ ವಿರಾಟ್ ವೀರಬ್ರಹ್ಮೇಂದ್ರ ಸ್ವಾಮಿಯವರು ನಮ್ಮ ಕಾಲಜ್ಞಾನ, ಕಾಲಜ್ಞಾನ ಅಂದರೆ ಕಾಲಜ್ಞಾನ, ಕಾಲ ಹೆಂಗಿರಬೇಕು, ಏನು ಮುಂದಿನ ಕಾಲ ಹೆಂಗೆ ನಡೆಯುತ್ತೆ, ಏನು ನಡೆಯುತ್ತೆ, ಹಿಂದೆ ಏನು ನಡೆದಿದೆ, ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟವರು ನಮ್ಮ ವಿರೇಟ್ ವಿರಾಟ್ ವೀರಬ್ರಹ್ಮೇಂದ್ರ ಸ್ವಾಮಿಯವರು. ಇವರು ಹುಟ್ ಹುಟ್ಟ ಹುಟ್ ಅವರ ಜನ್ಮದಿಂದಲೇ ಅವರಿಗೆ ಮಹಾಜ್ಞಾನವಂತರಾಗಿದ್ದರು. ಅವರು ಜನ್ಮಿಸಿದ್ದು ನಮ್ಮ ಪಾಪಾಗ್ನಿ ಮಠದಲ್ಲಿ ಅವರ ಜನ್ಮವಾಯಿತು. ಪಾಪಾಗ್ನಿ ಮಠದಲ್ಲಿ ಹದಿನಾರು ವರ್ಷ ಕಾಲ ಅವರ ಬಾಲ್ಯವನ್ನು ಅಲ್ಲೇ ಅವರು ಆ ಬಾಲ್ಯವನ್ನು ಮುಗಿಸಿ ಆ ಬಾಲ್ಯವನ್ನು ಮುಗಿಸಿ ಅವರು ತಮ್ಮ ತಾಯಿಯ ಹತ್ರ ಕೇಳಿದರು, ನಾವು ಈ ಥರ ಸನ್ಯಾಸತ್ವ ತಗೊತೀವಿ, ಈ ಥರ ದೇಶಾಂತರ ಹೋಗ್ತೀವಿ ಅಂದಾಗ ಎಸ್ ಎಷ್ಟಿದ್ರೂ ತಾಯಿ ಪ್ರೀತಿ ಮುಂದೆ ಯಾವುದೂ ಇಲ್ಲ. ಸಾಯೋ ಟೈಮಲ್ಲಿ ಕೂಡ ತಾಯಿ ಅನ್ನೋರು ಕೈ ಅಡ್ಡ ಇಡ್ತಾರೆ. ಅಂಥ ಮಹಾತಾಯಿ ಹತ್ಕೊಂಡಾಗ ಆ ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಇಡೀ ಮನುಷ್ಯನ ಜನ್ಮ ಏನು, ಮಗು ಹೆಂಗೆ ಹೊಟ್ಟೆಯಲ್ಲಿ ಹುಟ್ಟುತ್ತದೆ, ಹೆಂಗೆ ಬೆಳೀತದೆ, ಯಾವ ತಿಂಗಳಲ್ಲಿ ಹೆಂಗಿರುತ್ತೆ, ಯಾವ ತಿಂಗಳಲ್ಲಿ ಏನಾಗುತ್ತೆ, ಜನ್ಮ ಹೆಂಗ್ ಬರುತ್ತೆ ಎಲ್ಲ ವಿವರವಾಗಿ ಹೇಳಿದಾಗ ಆ ತಾಯಿಗೂ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು, ಸರಿಯಪ್ಪ ನೀನು ಹೇಳೋದೇ ಕರೆಕ್ಟು ಅಂತ ಅವ್ರನ್ನ ಆ ಸನ್ಯಾಸತ್ವ ಅಲ್ಲ, ಒಂದು ಉಪದೇಶಕ್ಕಾಗಿ ಒಂದು ಕಾಲಜ್ಞಾನ ಬರೆಯೋ ಇಚ್ಛೆಯಿಂದ ಅದೇ ಒಂದು ಇದರಿಂದ ಅವ್ರು ಜನ್ಮಿಸಿದ್ರು. ಕಾಲಜ್ಞಾನ ಬರೀಬೇಕು ಅನ್ನೋ ಒಂದು ಮಹಾ ಕಾರ್ಯದಿಂದಲೇ ಅವ್ರ ಜನ್ಮವಾಯಿತು, ಅವ್ರು ಜನ್ಮಿಸಿದ್ದು. ಆ ಹದಿನಾರನೇ ವರ್ಷದಿಂದ ರಾ ಅಲ್ಲಿಂದ ಹಿಡಿದು ನಮ್ಮ
ಬನಗಾನ ಬನಗಾನಪಲ್ಲಿ
ಕಂದಮಲ್ಲಯ್ಯಪಲ್ಲಿ, ಬನಗಾನಪಲ್ಲಿ ಬನಗಾನಪಲ್ಲಿಗೆ ಹೋದ್ರು. ಅಲ್ಲಿ ಅಚ್ಚಮಾಂಬ ಅನ್ನೋ ಒಬ್ಬ ಹಸು ಆ, ಗೋ ಗೋ ಗೋಮಾಲೀಕನಾಗಿ ಗೋಮಾಲೀಕನಾಗಿ ಹಸುಗಳನ್ನು ಮೇಯಿಸುತ್ತಾ ಅಲ್ಲಿ ರವ್ವಲಕೊಂಡ ಅಂತ ಒಂದು ಪ್ರದೇಶ ಇದೆ.
ಅಚ್ಚಮ್ಮ ಗೋಪಾಲ
ಅದು ನಿರ್ಮಾಣವಾದ ಪ್ರದೇಶ. ಬರೀ ಹುಲಿಗಳು, ಮನುಷ್ಯರು ಓಡಾಡೋದಲ್ಲ, ಎಲ್ಲ ಜಂತು ಜ ಮಹಾ ಜಂತುಗಳು ಓಡಾಡೋ ಜಾಗದಲ್ಲಿ. ಆ ಜಾಗದಲ್ಲಿ ಹೋಗಿ ಅವರು ಕಾಲಜ್ಞಾನವನ್ನು ಬರೆದು, ಆ ಕಾಲಜ್ಞಾನ ಬರೆದ ಮಹಾಪುರುಷನಾದ ಶ್ರೀ ವಿರಾಟ್ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಅಲ್ಲಿ ಆ ಗುಹೆಯ ಒಳಗಡೆ ಕುಂತು, ಈಗಲೂ ಇದೆ ಆ ಗುಹೆ, ಆ ಗುಹೆ ಒಳಗಡೆ ಕುಂತು ಕಾಲಜ್ಞಾನವನ್ನು ಪೂರ್ತಿ ಬರೆದ್ರು.
ಗುಹೆ ಒಳಗಡೆ
ಹೆಂಗಿರುತ್ತೆ, ಏನು, ಎಲ್ಲಿ ಹುಡುತು ಹುಟ್ಟಿ ಹೆಂಗ್ ಹುಡ್ತಾರೆ ಜನಗಳು, ಅವರ ಮನಸ್ತತ್ವ ಏನು, ರಾಜಕಾರಣಿಗಳು ಯಾರಾಗ್ತಾರೆ, ಯಾರು ಮುಂದೆ ಆಗ್ತಾರೆ, ಸಂಪೂರ್ಣವಾದ ಮನುಷ್ಯ ಹುಟ್ಟಿಂದ ಸಾಯೋವರೆಗೂ ಹೆಂಗಿರ್ಬೇಕು ಅನ್ನೋದು ಕೂಡ ಅವರೇ ತಿಳಿಸ್ಕೊಟ್ಬಿಟ್ಟಿದ್ದಾರೆ.
ಹಾಂ
ಅವ್ರು ಅಲ್ಲಿಂದ ಮತ್ತೆ ಆ ಯಾ ಯಾಗಂಟಿಗೆ ಹೋದ್ರು.
ಯಾಗ ಯಾಗಂಟಿ మాట్లాడు.
ಯಾಗಂಟಿ ಹೋಗಿ ಯಾಗಂಟಿಯಲ್ಲಿ ಅಲ್ಲಿ ಅವರ
ಗೀತೋಪದೇಶ ಗೀತೋಪದೇಶ
ಗೀತೋಪದೇಶಗಳೆಲ್ಲ ಮುಗಿಸ್ಕೊಟ್ರು. ಮತ್ತೆ ಆ ಅವರ ಶಿಷ್ಯನಾಗಿ ಆ ನಮ್ಮ ಸಿದ್ದಯ್ಯ, ಶಿಷ್ಯನಾಗಿ ಸಿದ್ದಯ್ಯ ಮಾ ಮಹಮ್ಮದಿಯರು ಅಂದ್ರೆ ಮುಸ್ಲಿಮ್ಸರು, ಮಹಮ್ಮದಿಯರಲ್ಲಿ ಅವ್ರ ಶಿಷ್ಯನಾಗಿ ಸ್ವೀಕಾರ ಮಾಡಿದ್ನು.
ಇದು ಸಿದ್ದಯ್ಯ ಮಹಮ್ಮದಿ ಮಹಮ್ಮದಿ
ಆ ಶಿಷ್ಯನಾಗಿ ಸ್ವೀಕಾರ ಮಾಡಿ ಅಲ್ಲಿ ರಾಜರ ಹತ್ರ ಹೋಗಿ ತುಂಬಾ ಅವ್ರದ್ದು ಚರಿತ್ರೆ ಹೇಳ್ಬೇಕು ಅಂದ್ರೆ ಗೊತ್ತು ಹುಟ್ಟುತ್ತೆ. ಆ ಅಂತ ಪ ಅಂತ ಮಹಾ ಜ್ಞಾನ ಪುರುಷ. ಅಲ್ಲಿ ಮಹಾ ಗೀತಾಪದೇಶ ಹೇಳಿ ಎಲ್ರಿಗೂ ಬುದ್ಧಿವಾದ ಹೇಳಿ ಈ ತರ ಬದುಕಬೇಕು, ಹಿಂಗ್ ಮಾಡ್ಬೇಕು ಅಂತ ಹೇಳಿ ಕಂದಿಮಲ್ಲಯ್ಯಪಲ್ಲಿ ಆ ಗ್ರಾಮಕ್ಕೆ ಹೋಗಿ ಅವರು ಸ್ವತಃ ಜೀವ ಸಮಾಧಿ ಆದರು. ಸ್ವತಃವಾಗಿ ಆತನೇ ಹೇಳಿ ಈ ತರ ನನ್ನ ಜೀವ ಸ ಜೀವ ಸಮಾಧಿ ಆಗ್ಬೇಕು ಅನ್ನೋ ಅಂತ ಹೇಳಿಬಿಟ್ಟು ಶಿಷ್ಯರನ್ನೆಲ್ಲ ಕರೆಸಿ ಪೂಜೆ ಮಾಡಿ ಆ ಥರ ಅವರು ಅಲ್ಲಿ ಜೀವ ಸಮಾಧಿ ಆದರು. ಆ ಜೀವ ಸಮಾಧಿ ಇದುವರೆಗೂ ಆ ಮಹಾನುಭಾವ ಅಲ್ಲೇ ಇದ್ದಾರೆ. ಅಲ್ಲೇ ಪರಮಜ್ಯೋತಿ, ಜ್ಯೋತಿಗಳು ಎರಡು ಜ್ಯೋತಿ ಇವಾಗಲೂ ಜೀವ ಸಮಾಧಿಯಲ್ಲಿ ಯಾವತ್ತು ಕಳೆ ಕಳೆ ಕಳೆಯಿಂದ ಆ, ಉರಿತಾನೆ ಇರುತ್ತೆ. ಅದಕ್ಕೆ ಪ್ರಖ್ಯಾತ ಅಂದ್ರೆ ನೋಡ್ಬೇಕು ಅಂದ್ರೆ ನಮ್ಗೆ ಆ- ಅಲ್ಲಿ ಹೋದಾಗ ನಮ್ಗೆ ಅದೊಂದು ಸ್ಪರ್ಶ ನಮ್ಗೆ ಗೊತ್ತಾಗುತ್ತೆ. ಆ ಜೀವ ಸಮಾಧಿಗೆ ಸಾಕ್ಷಾತ್ತಾಗಿ ಈಗಲೂ ಶ್ರೀ ವಿರಾಟ್ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಕಾಲಜ್ಞಾನ ರಚಿತರು ಹಾಗೂ ಗೀತೋಪದೇಶ ಮಾಡಿದವರು, ಆ ಮಹಾನುಭಾವರು ಇದ್ದಾರೆ ಅನ್ನೋದೊಂದು ನಮಗೆ ತುಂಬ ಭಾವದಿಂದ ಭರವಸೆ ಬರುತ್ತೆ. ಆ ಒಂದು ನಾವು ಆ ಕಂದಿಮ.
ಪಲ್ಲಿಯಲ್ಲಿ ಅವ್ರ ಜೀವ ಸಮಾಧಿ ಹತ್ರ ಹೋಗಿ ನಾವು ಪೂಜೆ ಮಾಡುವಾಗ, ಅವ್ರ ದರ್ಶನ ಕೊಡುವಾಗ ಸಾಕ್ಷಾತ್ತಾಗಿ ನಮ್ಮ ಕಣ್ಣಿಗೆ ಅವ್ರು ಕಾಣಿಸ್ತಾರೆ. ಅಂತ ಮಹಾಪುರುಷರು ಶ್ರೀ ವಿರಾಟ್ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಕಾಲಜ್ಞಾನ ರಚಿತರು ಹಾಗೂ ಮಹಾಜ್ಞಾನ ಪುರುಷರು. ನಾವು ಈ ದಿನದಂದು ಅವ್ರನ್ನ ಇಷ್ಟು ಮಾತ್ರ ಪೂಜೆ ಮಾಡೋದು ನಮ್ಮ ಪುಣ್ಯ. ಅದರಲ್ಲಿ ಅವರ ಕುಲ ಕುಲಸ್ಥರಲ್ಲಿ ನಾವು ಜನ್ಮ ಪಡೆದಿರೋದು ನಮ್ದು ಮಹಾಭಾಗ್ಯ. ಆ ಭಾಗ್ಯ ಅವ್ರಿಗಾಗಿ ಅವ್ರಿಗೆ ಈ ದಿನದಂದು ಏನೋ ನಮ್ಮ ಹಿತಾಸಕ್ತಿಯಿಂದ ನಮ್ಮ ಇದರಿಂದ ಆ ಸ್ವಾಮಿಗೆ ಸ್ವಲ್ಪ ಪೂಜೆ ನೈವೇದ್ಯ ಎಲ್ಲ ಮಾಡಿ ಅಭಿಷೇಕ ಮುಗಿಸ್ಕೊಟ್ಟು ಇಷ್ಟು ಪೂಜೆ ನಮ್ಮ ತಂಡದಿಂದ ಮಂಜು ಶಿಲ್ಪಿ ಡಾಕ್ಟರ್ ಶಿಲ್ಪಿ ಮಂಜುನಾಥಾಚಾರಿ ಅವರ ತಂಡದಿಂದ ಈ ಒಂದು ಕಾರ್ಯವನ್ನು ನಾವು ನೆರವೇರಿಸಿಕೊಡುತ್ತೇವೆ. ಜೈ ಶ್ರೀ ಜೈ ಶ್ರೀ ಪೋತುಲೂರು ವೀರಬ್ರಹ್ಮೇಂದ್ರ ಸ್ವಾಮಿ.
ನಮಸ್ಕಾರ. ಇವತ್ತಿನ ದಿನ ವಿಶೇಷ ಏನೆಂದರೆ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಯವರ ಜಯಂತಿ. ಇವತ್ತಿನ ದಿನ ಉಪ್ಪುಕುಂಟೆ ಗ್ರಾಮದ ಉಪ್ಪುಕುಂಟೆ ಶಿಲ್ಪಸೃಷ್ಟಿ ಕಲಾಮಂದಿರದಲ್ಲಿ ಅವರ ಜಯಂತಿಯನ್ನು ಸರಳವಾಗಿ ಆಚರಣೆ ಮಾಡಿದೆವು ನಮ್ಮ ತಂಡ ಎಲ್ಲ ಸೇರಿ. ಅವರು ಜನಿಸಿದ್ದು ಸಾವಿರದ ಆರುನೂರ ಎರಡರಲ್ಲಿ, ಅವರು ಜೀವ ಸಮಾಧಿ ಆಗಿದ್ದು ಸಾವಿರದ ಆರುನೂರ ಎಪ್ಪತ್ತೇಳರಲ್ಲಿ. ಅವರು ಈ ಕಾಲಜ್ಞಾನ ರಚಿತರು. ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿ ಅಂದರೆ ಅವರ ಕಾಲಜ್ಞಾನ ಬರೆದಿದ್ದಾರೆ. ಅದೇ ಯಥಾಪ್ರತ ಯಥಾಪ್ರಖ್ಯಾತವಾಗಿ ಅವರು ಏನು ಕಾಲಜ್ಞಾನ ಬರೆದಿದ್ರೆ ಅದೇ ರೀತಿ ನಡ್ಕೊಳ್ತಾ ಬರ್ತಾ ಇದೆ. ನಮಗೆಲ್ದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ ಅದು. ಅಂಥವರ ಜಯಂತಿ ಇವತ್ತು ತುಂಬ ಸರಳವಾಗಿ ನಮ್ಮ ಉಪ್ಪುಕುಂಟೆ ಶಿಲ್ಪಸೃಷ್ಟಿ ಕಲಾಮಂದಿರದಲ್ಲಿ ಆಚರಣೆ ಮಾಡಿದೆವು. ಎಲ್ಲರಿಗೂ ಅವರ ಕೃಪಾ ಕಟಾಕ್ಷ ಇರಲಿ ಎಂದು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಸ್ವಸ್ತಿ.
వేదాలు పురాణాలు ఉల్టా పల్టాలు అయిపోయి బ్రహ్మాండ శ్రీ ವಿರಾಟ್ ವೀರಬ್ರಹ್ಮೇಂದ್ರ ಸ್ವಾಮಿ ಆರಾಧನಂ ಕರಿಷ್ಯೇ. ಆಚಮನ್ಯಂ ಸಮರ್ಪಯಾಮಿ.
ಏನು ಇವತ್ತು ನಮ್ಮ ವಿಶ್ವಕರ್ಮ ಕುಲಬಾಂಧವರಾಗಿರ್ತಕ್ಕಂಥ ವೀರ ಬ್ರಹ್ಮೇಂದ್ರ ಸ್ವಾಮಿಯವರ ಜನ್ಮದಿನ. ಅವರ ಒಂದು ಜನ್ಮದಿನದ ಅಂಗವಾಗಿ ನಮ್ಮ ಉಪ್ಪುಕುಂಟೆ ಕಾಳಿಕಾಂಬ ಸೃಷ್ಟಿಕಲಾ
ಮಂದಿರ
ಶಿಲ್ಪಕಲಾ ಕ್ಷೇತ್ರದಲ್ಲಿ ನಮ್ಮ ಕುಲಬಾಂಧವರಾಗಿರ್ತಕ್ಕಂಥ ಅನೇಕ ಪ್ರಶಸ್ತಿಗಳನ್ನು ಪಡೆದು ಡಾಕ್ಟರೇಟ್ ಪದವಿಯನ್ನು ಪಡೆದಿರ್ತಕ್ಕಂಥ ಮಂಜುನಾಥಾಚಾರ್ಯವರ ಮತ್ತು ಅವರ ಸಂಗಡಿಗರು ತಮ್ಮ ಒಂದು ಈ ಶಿಲ್ಪಕಲಾ ಕ್ಷೇತ್ರದಲ್ಲಿ ಈ ಒಂದು ವೀರಬ್ರಹ್ಮೇಂದ್ರ ಸ್ವಾಮಿಯವರ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ವೀರಬ್ರಹ್ಮೇಂದ್ರ ಸ್ವಾಮಿಯವರು ಸಾವಿರದ ಆರುನೂರ ಎರಡರಲ್ಲಿ ಹುಟ್ಟಿ ಸಾವಿರದ ಆರುನೂರ ಎಪ್ಪತ್ತ ಏಳರಲ್ಲಿ ಜೀವ ಸಮಾಧಿಯಾದಂಥ ಮಹಾ ಮೇಧಾವಿಗಳು, ಮಹಾ ಕಾಲಜ್ಞಾನಿಗಳು.
ಕಾಲಜ್ಞಾನ ರಚಯಿತ
ಅವರು ತುಂಬ ತೀರಾ ಬಡ ಕುಟುಂಬದಲ್ಲಿ ಹುಟ್ಟಿ ಅನೇಕ ಕಷ್ಟಗಳನ್ನು ಅನುಭವಿಸಿ ತಮ್ಮ ಬಾಲ್ಯ ಜೀವನವನ್ನು ಪಾಪಾಗ್ನಿ ಅಂತಕ್ಕಂಥ ಒಂದು ಮಠದಲ್ಲಿ ತನ್ನ ಬಾಲ್ಯ ಜೀವನವನ್ನು ನಡೆಸಿದಂಥವರು.
ಮಠ.
ತದನಂತರ ಅವರಿಗೆ ಆ ಭಗವಂತರ ಒಂದು ಜ್ಞಾನೋದಯವಾಗಿ ಒಬ್ಬ ಮೇಧಾವಿಯಾಗತಕ್ಕಂಥ ಒಂದು ಶಕ್ತಿಯನ್ನು ಕೊಟ್ಟ ಮೇಲೆ ಒಬ್ಬ ದೊಡ್ಡ ತಪಸ್ವಿಯಾಗಿ ಕಾಲಜ್ಞಾನಿಯನ್ನು ಬರೆದಂಥ ಮಹಾ ಜ್ಞಾನಿಗಳು. ಈ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಬರೆದಿರ್ತಕ್ಕಂಥ ಕಾಲಜ್ಞಾನದಲ್ಲಿ ಈಗಲೂ ಸಹ ಆ ಕಾಲಜ್ಞಾನ ನೂರಕ್ಕೆ ನೂರರಷ್ಟು ಸತ್ಯ ಅಂತ ಹೇಳ್ಬೋದು. ಅನೇಕ ನಿದರ್ಶನಗಳನ್ನು ನೀಡಿದ್ದಾರೆ. ಅವರು ಹೇಳಿದ ಪ್ರಕಾರ ನಮ್ಮ ಈ ಕಲ ಕಲಿಯುಗದಲ್ಲಿ ನಡೀತಾ ಇದೆ, ಇನ್ನು ನಡೆಯುವವು ಸಹ ಇದ್ದಾವೆ, ಅವು ಸಹ ನಡೆಯುತ್ತೆ ಅನ್ನೋದು ನಮ್ಮ ಎಲ್ಲರ ಒಂದು ಭಾವನೆ. ಆ ಒಂದು ವೀರಬ್ರಹ್ಮೇಂದ್ರ ಸ್ವಾಮಿಯವರು ನಮ್ಮ ವಿಶ್ವಕರ್ಮ ಕುಲಬಾಂಧವ ವಂಶದಲ್ಲಿ ಹುಟ್ಟಿ ಇಂಥ ಒಂದು ಕೀರ್ತಿಯನ್ನು ಪಡೆದಿರ್ತಕ್ಕಂಥ ಮಹಾ ಮೇಧಾವಿ, ಕಾಲಜ್ಞಾನಿ, ದೈವತ ಸ್ವರೂಪರು ಅಂತಲೇ ಹೇಳ್ಬೋದು. ಆ ಒಂದು ಅವರ ಜನ್ಮದಿನದ ಅಂಗವಾಗಿ ನಮ್ಮ ಎಲ್ಲ ವಿಶ್ವಕರ್ಮ ಕುಲಬಾಂಧವರು ಸಹ ಇವತ್ತು ಅವರನ್ನ ನೆನೆದು ಅವರ ಒಂದು ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಅವರನ್ನ ನೆನೆಯತಕ್ಕಂಥ ಒಂದು ದಿನ ಅಂತಂದ್ರೆ ಈ ಒಂದು ಜನ್ಮದಿನದ ದಿನ ಅಂತ ಹೇಳ್ತಾ, ಇನ್ನೂ ಸಹ ಅವರ ಕಾಲಜ್ಞಾನದಲ್ಲಿರತಕ್ಕಂಥ ಅನೇಕ ಘಟನೆಗಳು ನಡೀತವೆ, ನಡೆದು ಹೋಗ್ತವೆ. ಅದು ಸತ್ಯ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತುಗಳನ್ನಾಡಲು ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮ ತಮಗೆಲ್ಲರಿಗೂ ನನ್ನ ವಂದನೆಗಳು. ಜೈ ವಿಶ್ವಕರ್ಮ.
ಸ್ವಾಮಿ ದೇವತಾಭ್ಯೋ ನಮಃ. ಕೃಪಾ ಕಟಾಕ್ಷ ವರಪ್ರಸಾದ ಸಿದ್ಧಿರಸ್ತು. ಆಯು ಆರೋಗ್ಯಾಭಿವೃದ್ಧಿರಸ್ತು.
ఆంజనేయ వరద గోవిందో నమః పార్వతీపతియే. సీతాకాంత స్మరణే. నీవేరా జీవా బ్రహ్మము నీవేరా.
బ్రహ్మము నీవేరా జీవా బ్రహ్మము నీవేరా.
ఆ బ్రహ్మము
నీవేరా జీవా బ్రహ్మము నీవేరా. బ్రహ్మము నీవేరా జీవా బ్రహ్మము నీవేరా.
ఆ గురునకు గురు సద్గురు గురు తిరిగితే
గురుమత గురు గురుమత
ఆ బ్రహ్మము
నీవేరా జీవా బ్రహ్మము నీవేరా.
తత్వములిరువది నాలుగు మీద పర
తత్వములిరవది నాలుగు మీద
తత్వము తెలిసిన ప్రజ్ఞైతే
తత్వము తెలిసిన ప్రజ్ఞనైతే బ్రహ్మము నీవేరా జీవా బ్రహ్మము నీవేరా.
ఆ బ్రహ్మము
నీవేరా జీవా బ్రహ్మము నీవేరా.
ఆ ఎనిమిది దిక్కులు ఎక్కడ చూడక
ఎనిమిది దిక్కులు ఎక్కడ చూడన
పశ్చిమ దిక్కున పారదోషితే
పశ్చిమ దిక్కున పారదోసి బ్రహ్మము నీవేరా జీవా బ్రహ్మము నీవేరా.
ఆ బ్రహ్మ
బ్రహ్మము నీవేరా జీవా బ్రహ్మము నీవేరా.
ఏకభావమై వెలలో ఒకటై
ఏకభావమై వెలలో ఒకటై
మూసిన నుంచి మూలము తెలిసితే.
మూలన వెలిసిన మూలము తెలిసిన బ్రహ్మము నీవేరా జీవా బ్రహ్మము నీవేరా.